ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel. So first of all ಇವತ್ತಿನ ಟಾಪಿಕ್ ಏನೈತಂದರೆ, ಒಬ್ಬ ಕ್ಲೈಂಟ್ ಅವರು ನಮ್ಗೆ ಏನಂತ ಅಂದಿದ್ದಾರೆ ಅಂದರೆ, 30-40 ಅವ್ರದ್ದು ಪ್ಲಾಟ್ ಸೈಜ್ ಇದೆ ಅಂತೆ. ಗ್ರೌಂಡ್ ಫ್ಲೋರ್ ಅವ್ರಿಗೆ ಪ್ಲ್ಯಾನ್ ಡಿಸೈನ್ ಮಾಡಿಕೊಡ್ಬೇಕಂತ ಅವ್ರು ಹೇಳಿದ್ದಾರೆ. ಸೊ ಅದ್ರ ಅಕಾರ್ಡಿಂಗ್ ಅವ್ರ ಸ್ಪೆಸಿಫಿಕೇಷನ್ ರಿಕ್ವೈರ್ಮೆಂಟ್ ಏನೇನಿದೆ ಅಂತ ಇವತ್ತು ಅವ್ರಿಗೆ ಹೇಳಿದ್ದು ನಾವಿಲ್ಲಿ ರೈಟ್ ಡೌನ್ ಮಾಡ್ಕೊಂಡ್ವಿ. So let's see. So ಅವ್ರದ್ದು ಪ್ಲಾಟ್ ಸೈಜ್ ಬಂದುಬಿಟ್ಟು 30 by 40 ಇದೆ. ರೋಡ್ ಈಸ್ಟ್ ಫೇಸಿಂಗ್ ಇದೆ. ಗ್ರೌಂಡ್ ಫ್ಲೋರ್ ಪ್ಲ್ಯಾನ್ ಅವ್ರದ್ದು ಡಿಸೈನ್ದು ರಿಕ್ವೈರ್ಮೆಂಟ್ ಇದೆ, ಓನ್ಲಿ ಗ್ರೌಂಡ್ ಫ್ಲೋರ್. ಓಕೆ, ಅದಾದಮೇಲೆ ಅವ್ರಿಗೆ ವಾಸ್ತು ರಿಕ್ವೈರ್ಮೆಂಟ್ ಏನು ಬೇಕಂದರೆ ಧ್ವಜ ಆಯ ಬೇಕಂತ ಹೇಳಿದ್ದಾರೆ. ಸೊ ಅದ್ರ ಅಕಾರ್ಡಿಂಗ್ ನಾವು 30-40ಗೆ ನಾವು ಕಾರ್ಪೆಟರ್ನ ಫೈಂಡ್ ಔಟ್ ಮಾಡಿಬಿಟ್ಟು ಅದರ ಅಕಾರ್ಡಿಂಗ್ ನಾವು ಡಿಸೈನ್ ಮಾಡಬೇಕಾಗುತ್ತೆ. ಅದಾದಮೇಲೆ ಅವ್ರಿಗೆ ಏನೇನು ರಿಕ್ವೈರ್ಮೆಂಟ್ ಅಂತ ಹೇಳಿದ್ದಾರೆ ಅಂದರೆ, ಹಾಲ್ ಲಿವಿಂಗ್ ಏರಿಯಾ ಒಂದು, ಆಮೇಲೆ ಕಾಮನ್ ಬೆಡ್ರೂಮ್, ಆಮೇಲೆ ಮಾಸ್ಟರ್ ಬೆಡ್ರೂಮ್, ಆಮೇಲೆ dining area, kitchen with puja unit, kitchen ಒಳಗಡೆನೆ, ಆಮೇಲೆ ಒಂದು ಕಾಮನ್ ಬಾತ್, ಅದರೊಳಗಡೆ WC ಇರಬೇಕಂತ ಹೇಳಿದ್ದಾರೆ. ಹೊರಗಡೆ ಬೈಕ್ ಪಾರ್ಕಿಂಗ್ ಇರಬೇಕಂತ ಹೇಳಿದ್ದಾರೆ. ಅವ್ರದ್ದು ರಿಕ್ವೈರ್ಮೆಂಟ್ ಒಂದು ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ. ವಾಸ್ತು ಪ್ರಕಾರ ಧ್ವಜಾಯ ಅವರಿಗೆ ಒಂದು ಬೇಕು. ಅದ್ರ ಧ್ವಜಾಯ ಪ್ರಕಾರ ಅಕಾರ್ಡಿಂಗೆ ನಾವೇನೈತೆ ಇದು ಹಾಲು, ಕಾಮನ್ ಮಾಸ್ಟರ್ ಬೆಡ್ರೂಮ್, ಡೈನಿಂಗ್ ಇವೆಲ್ಲ ಅದರೊಳಗಡೆ ನಾವು ಸೆಟ್ ಮಾಡಿಕೊಡ್ಬೇಕಂತ ಹೇಳಿದ್ದಾರೆ. ಸೊ ಅದು ಯಾವ ಥರ ನಾವು ಪಾಸಿಬಲ್ ಮಾಡ್ಬೋದು ಅಂತ ಇವಾಗಿನ ಟಾಪಿಕ್ನ ನಾವು ತಿಳ್ಕೊಳಮ್ಮ. ಸೊ ಫಸ್ಟ್ ಆಫ್ ಆಲ್ ಗೂಗಲ್ನಲ್ಲಿ ಹೋಗಿ ಒಂದು ಆ್ಯಪ್ ಇದೆ ಆಯಾ ಫಿಗರ್ ಔಟ್ ಮಾಡೋಕ್ಕೆ, ಅದನ್ನು ಡೌನ್ಲೋಡ್ ಮಾಡ್ಕೊರಿ. Hello everyone, first of all ಪ್ಲೇಸ್ಟೋರ್ಗೆ ಹೋಗಿ ಆಯಾ ಆ್ಯಂಡ್ರಾಯ್ಡ್ ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ್ಮೇಲೆ ನಿಮಗೆ ಆಯಾ ಅಂತ ಒಂದು ಅಪ್ಲಿಕೇಶನ್ ಸಿಗುತ್ತೆ, ಅಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಅದಕ್ಕೆ ಇನ್ಸ್ಟಾಲ್ ಆದಮೇಲೆ ಓಕೆ ಓಪನ್ ಮಾಡ್ಕೊಳ್ಳಿ. ಓಪನ್ ಆದಮೇಲೆ ಅಗ್ರಿ ಅಂತ ಹೇಳಿ ನಮ್ಮ ಡೈಮೆನ್ಷನ್ ಏನಿದೆ, ಲೆಂತ್ 22 ಫೀಟ್ ಇದೆ, ಅದನ್ನು ಇನ್ಸರ್ಟ್ ಮಾಡಿ. ಅದಾದಮೇಲೆ ಬ್ರೆಡ್ತ್ 29 ಫೀಟ್ 6 ಇಂಚಸ್ ನಮ್ಗೆ ಈ ಕಡೆ ಸೈಡ್ ಇದು ಫಸ್ಟ್ ಫೀಟ್, ಆಮೇಲೆ ಇಂಚಸ್ ಇನ್ಸರ್ಟ್ ಮಾಡಬೇಕು. ಆಮೇಲೆ ಕ್ಯಾಲ್ಕುಲೇಟ್ ಆಯಾ ಅಂತ ಹೇಳಿದ್ಮೇಲೆ ಫಸ್ಟ್ ಆಫ್ ಆಲ್ ತೋರಿಸೋದು ಇಲ್ಲಿ ನೋಡಿ, ಲೆಂತ್ ತೋರಿಸುತ್ತೆ, ಬ್ರೆಡ್ತ್ ತೋರಿಸುತ್ತೆ, ಏರಿಯಾ ತೋರಿಸುತ್ತೆ. ಧನ ವರ್ಗ ಫಸ್ಟ್ ಆಫ್ ಆಲ್ ಇದು ಧನ ವರ್ಗ ಋಣ ವರ್ಗ ಅಂದರೆ ಏನಂತಂದರೆ, ಧನ ವರ್ಗ ಅಂದರೆ ಇನ್ಕಮ್, ಋಣ ವರ್ಗ ಅಂದರೆ ಏನಂತೆ ನಮ್ಮದು ಎಕ್ಸ್ಪೆಂಡಿಚರ್. 8 ರೂಪಾಯಿ ನಾವು ದುಡಿದ್ರೆ 3 ರೂಪಾಯಿ ಖರ್ಚಾಗುತ್ತೆ, 5 ರೂಪಾಯಿ ಉಳಿಯುತ್ತೆ ಅಂತ ಅರ್ಥ. ಆದ್ಮೇಲೆ ಲಾಸ್ಟಿಗೆ ಒಂದು ನೋಡ್ಕೋಬೋದು ನೀವು ಏನಂತ, ಲಾಸ್ಟ್ನಲ್ಲಿ ತಾವು ನೋಡ್ತಿರ್ಬೋದು ಆಯು ವರ್ಗ ಅಂತಿದೆ. ಅದಕ್ಕಿಂತ ಮುಂಚೆ ಆಯಾ ವರ್ಗ 1 ಧ್ವಜ ಅಂತಿದೆ, ಧ್ವಜ ಆಯ ನಮ್ದು ಅಂತ ನಮ್ಗೆ ಗೊತ್ತಾಯ್ತು ಅಂತ ವಿಚಾರ. ಅದಾದಮೇಲೆ ಏನಿದೆ ಕೆಳಗಡೆ ಆಯು ವರ್ಗ ಅಂದರೆ ಬಿಲ್ಡಿಂಗ್ ಸ್ಪ್ಯಾನ್, ನಮ್ಮ ಬಿಲ್ಡಿಂಗ್ ಎಷ್ಟು ವರ್ಷ ಬಾಳುತ್ತೆ ಅಂತ ಅರ್ಥ. 81 ಇಯರ್ಸ್ ನಮ್ಮ ಬಿಲ್ಡಿಂಗ್ ಸ್ಪ್ಯಾನ್ ಇದೆ. ಆಮೇಲೆ ನಮ್ದು ಯಾವ ನಮಗೆ 8 ರೂಪಾಯಿ ಪ್ರಾಫಿಟ್ ಆದರೆ 3 ರೂಪಾಯಿ ಎಕ್ಸ್ಪೆಂಡಿಚರ್ ಆಗುತ್ತೆ, 5 ರೂಪಾಯಿ ನಮ್ಮದು ಉಳಿತದೆ, ಅಂದರೆ we are profitable ಅಂತ ಅರ್ಥ. ಸೊ ಈ ಥರ ನಾವು ಆಯಾ ಕ್ಯಾಲ್ಕುಲೇಟ್ ಮಾಡಿ ಮನೆ ಡಿಸೈನ್ ಮಾಡ್ತೀವಿ. Inner to inner of carpet area, plinth area ಒಳಗಡೆ ಏರಿಯಾ ಮಾಡಿದ್ರೆ ವಾಲ್ ಒಳಗಡೆಯಿಂದ ಒಳಗಡೆ ಆ ಏರಿಯಾ ಬಂದುಬಿಟ್ಟು ಇಷ್ಟಿದ್ರೆ ನಮಗೆ ಈ ಥರ ಪ್ರಾಫಿಟ್ಸ್ಗಳು ಬರ್ತವೆ. Okay, fine, thank you.
ಇವಾಗ ನೀವು ಅಲ್ಲಿ ನೋಡಿದ್ರೆ ಆಯಾನ 22 by 22 by ಏನೈತೆ 29 ಫೀಟ್ 6 ಇಂಚಸ್ ನಾವು ಇನ್ಸರ್ಟ್ ಮಾಡಿದ್ರ, ಲೆಂತ್ ಬ್ರೆಡ್ತ್ ಇನ್ಸರ್ಟ್ ಮಾಡಿದ್ರೆ ಅದ್ರ ಪ್ರಕಾರ ಪ್ರಾಫಿಟ್ ಲಾಸ್ ಎಲ್ಲ ನೀವು ನೋಡಿದ್ರ, ತನ ವರ್ಗ ಋಣ ವರ್ಗ ಎಲ್ಲ ನೋಡಿಬಿಟ್ಟು ನೀವು ಇದು 22 ಫೀಟ್ ಆಮೇಲೆ 29 ಫೀಟ್ 6 ಇಂಚಸ್ ಎಲ್ಲಿಂದ ಬಂತು, ಯಾವ ಥರ ಬಂತು ಅಂದರೆ ಈಗ ನೋಡ್ರಿ ಪ್ಲಾಟ್ ಸೈಜ್ ಏನೈತೆ ಹೊರಗಿಂದ ಹೊರಗಡೆ ಏನೈತೆ 30 ಫೀಟ್ ಇದೆ, ವಿಡ್ತ್ ಲೆಂತ್ ಬಂದ್ಬಿಟ್ಟು ಏನೈತೆ 40 ಫೀಟ್ ಇದೆ. ಓಕೆ, ಸೊ ನಾವು ಎಲ್ಲ ಸೆಟ್ ಬ್ಯಾಕ್ಗಳು ಬಿಟ್ಟು ಫ್ರಂಟು ಬ್ಯಾಕು ಸೈಡ್ ಈ ಸೈಡ್ ನಾಲ್ಕು ದಿಕ್ಕಿನಲ್ಲಿ ನಾವು ಸೆಟ್ ಬ್ಯಾಕ್ ಬಿಟ್ಬಿಟ್ಟು ಅದ್ರ ಒಳಗಿನ ಏರಿಯಾ ಏನು ಉಳಿತದೆ ಅದು ನಮ್ಮ ಪ್ಲಿಂತ್ ಏರಿಯಾ ಅಂತ ಹೇಳ್ತೀವಿ. ಪ್ಲಿಂತ್ ಏರಿಯಾ ಒಳಗಡೆ ಇವಾಗ ನೋಡಿ, ಇದು ಹೊರಗಿಂದ ಹೊರಗೆ ಆಯಿತು plinth area 23 feet 6 inches ಇದೆ. ವಾಲ್ ಹೊರಗಿಂದ ಹೊರಗೆ ಏರಿಯಾ ಏನು ಇರ್ತದಲ್ಲ ಅದು ಪ್ಲಿಂತ್ ಏರಿಯಾ ಅಂತ ಹೇಳ್ತೀವಿ. ವಾಲ್ ಒಳಗಿಂದ ಒಳಗೆ ಏರಿಯಾಕ್ಕೆ ನಾವು ಕಾರ್ಪೆಟ್ ಏರಿಯಾ ಅಂತ ಹೇಳ್ತೀವಿ. ಆ ಏರಿಯಾನ ತಗೊಂಡು ನಾವು ಆ ಆ್ಯಪ್ನಲ್ಲಿ ಇನ್ಸರ್ಟ್ ಮಾಡಿದ್ಮೇಲೆ different different sizes, suppose 22 feet enter ಮಾಡಿ 21 ಫೀಟ್ ಎಂಟರ್ ಮಾಡಿ ನೋಡಿ, 23 ಫೀಟ್ ಎಂಟರ್ ಮಾಡಿ ನೋಡಿ, ಅದ್ರ ಪ್ರಕಾರ ಅಡ್ಜಸ್ಟ್ಮೆಂಟ್ ಮಾಡಿ ಒಂದು ಫಿಗರ್ ಔಟ್ನ ನಾವು ಧ್ವಜಾಯ ಬಂದಂಗೆ ಏನೈತೆ ಒಂದು ಸೈಜ್ ತೊಗೋಬೇಕು. 22 feet by 29 feet 6 inches ನನಗೆ ಕರೆಕ್ಟ್ ಅನಿಸಿತ್ತು, ಅದು ಪ್ರಾಫಿಟೇಬಲ್ ಆಗಿದೆ. ಆಮೇಲೆ ಅದರ ಬಿಲ್ಡಿಂಗ್ ಸ್ಪ್ಯಾನ್ ಇದೆ ಜಾಸ್ತಿ ಇದೆ, 81 ಇಯರ್ಸ್ ತೋರಿಸೋದಕ್ಕೋಸ್ಕರ ನಾ ಈ ಸೈಜ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. Okay, got it. So ಅದರ ಅಕಾರ್ಡಿಂಗ್ ಗೊತ್ತಾಯ್ತಾ? ಪ್ಲಿಂತ್ ಏರಿಯಾ ಅಂದರೆ ವಾಲಿನ ಹೊರಗಡೆ, outside to outside. Carpet area ಅಂದರೆ ಈ ಒಳಗಡೆಯಿಂದ ಒಳಗಡೆ, inner wall of dimension, inner to inner. Okay, inner to inner. ಓಕೆನಾ, ಗೊತ್ತಾಯ್ತಾ? ಸೊ ತಿಳಿಸ್ಕೊಟ್ಟಿದ್ದೀನಿ ಅಂತ ತಿಳ್ಕೊತೀನಿ. ಏನೇ ಡೌಟ್ ಇದ್ದರೆ ಕಮೆಂಟ್ಸ್ ಮಾಡಿರಿ, ಅದ್ರ ಪ್ರಕಾರ ನಾನು ಹೇಳ್ತೀನಿ. ಸೊ ಇವಾಗ ಅಲ್ಟಿಮೇಟ್ಲಿ ಇಲ್ಲಿ ನಾನು ನಿಮಗೆ ಇದು ಸ್ಕ್ರೀನ್ಶಾಟು ಶೇರ್ ಮಾಡಿರ್ತೀನಿ. ಇದು ಆಟೋಕ್ಯಾಡ್ ಫೈಲ್ನ ನಾನು ಡೌನ್ಲೋಡ್ ಆಪ್ಷನ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಡೌನ್ಲೋಡ್ ಮಾಡ್ತೀರಿ. ಇದೆಲ್ಲ ಈ ಥರ ಇದೇ ಸ್ಕ್ರೀನ್ಶಾಟನ್ನು ನಾನು ಕ್ಲೈಂಟಿಗೆ ಕಳಿಸ್ತಾ ಇರ್ತೀನಿ. ಓಕೆ, ಇನ್ನರ್ ಸೈಜ್ ನೋಡಿ 22 feet by 29 feet 6 inches. Okay, done, fine. So come to the topic, come to the plan designing. ಅವ್ರ ರಿಕ್ವೈರ್ಮೆಂಟ್ ಪ್ರಕಾರ ನಾನು ಅದ್ರ ಪ್ರಕಾರ ಡಿಸೈನ್ ಮಾಡಿನಾ ಇಲ್ಲ ಅಂತ ನಾವು ಇವಾಗ ತಿಳ್ಕೊಳಮ. ಓಕೆ, ಫಸ್ಟ್ ಆಫ್ ಆಲ್ ನೋಡಿರಿ, ಫ್ರಂಟ್ ಈಸ್ಟ್ ರೋಡ್ ಇದೆ. ಈಸ್ಟ್ ರೋಡಿಗೆ 6 ಫೀಟ್ ನಾನು ಜಾಗ ಬಿಟ್ಟಿದ್ದೀನಿ. ಯಾಕೋಸ್ಕರ ಅಂದರೆ ಅಲ್ಲಿ ಸ್ಟೇರ್ ಕೇಸ್ ಪ್ರೊವೈಡ್ ಮಾಡೋಕ್ಕೆ. ಈಸ್ಟ್ ಸೌತಿಗೆ ಏನೈತೆ ಇಲ್ಲಿ ಫ್ರಂಟ್ ಕಡೆ ನಾವೇನೈತೆ ಸ್ಟೇರ್ ಕೇಸ್ ಪ್ರೊವೈಡ್ ಮಾಡ್ತೀವಿ ಆ್ಯಸ್ ಪರ್ ವಾಸ್ತು. ನಾವು ಯಾವತ್ತೂ ಪೂರ್ವ ದಿಕ್ಕಿಗೆ ನಾವು ಸೂರ್ಯನ ಮುಖ ಮಾಡಿ ನಾವು ಯಾವತ್ತೂ ಸ್ಟೇರ್ ಕೇಸ್ ಏರಬಾರ್ದು, ಸ್ಟೇರ್ ಕೇಸ್ ಬರಬಾರ್ದು. ಆ ಥರ ಒಂದು ರೂಲ್ಸ್ ಇದೆ. ಅದೊಂದು ತಮ್ಮ ಮೈಂಡಲ್ಲಿ ನಾಳೆ ಫ್ಯೂಚರ್ನಾಗ ಪ್ಲ್ಯಾನಿಂಗ್ ಡಿಸೈನಿಂಗ್ನಾಗ ನೀವು ಭಾಗವಹಿಸ್ತೀರ ಅಂದರೆ ಅದು it will help for you. Okay, ನಾವು ಏನೈತೆ ಈಸ್ಟ್ ಸೌತಿಗೆ ಇಲ್ಲಿ ಸ್ಟೇರ್ ಕೇಸ್ ಮಾಡಿದ್ವಿ. ಇದ್ರ ಕೆಳಗಡೆ ಬೇಕಾದರೆ ನೀವು ಒಂದು ಟಾಯ್ಲೆಟ್ ಪ್ರೊವೈಡ್ ಮಾಡ್ಕೋಬೋದು. ನಾವು ಇವಾಗ ಇಲ್ಲಿ ಮಾಡಿಲ್ಲ, ನೀವು ಬೇಕಿದ್ರೆ ಮಾಡ್ಬೋದು, ಇಲ್ಲ ಯುಟಿಲಿಟಿ ಮಾಡ್ಬೋದು. ಇಲ್ಲಿ ಕೆಳಗೆ ವಾಷಿಂಗ್ ಮೆಷಿನ್ ಆಗಿರೋದು, ಬಟ್ಟೆ ಒಗೆಯೋಕ್ಕೆ ಏನಾದರೂ ಇದು ಯುಟಿಲಿಟಿ ನೀವು ಯೂಸ್ ಮಾಡ್ಕೋಬೋದು. ಓಕೆ, ಸೊ ಇಲ್ಲಿ ಬಂದ್ಬಿಟ್ಟು ಗೇಟ್ ಇದೆ. ಗೇಟ್ ಎಂಟ್ರೆನ್ಸ್ ಆದಮೇಲೆ ಏನೈತೆ ಇಲ್ಲಿ ಬೈಕ್ ಪಾರ್ಕಿಂಗ್ಗೆ ನಾನು ಜಾಗ ಬಿಟ್ಟಿದ್ದೀನಿ. ಒಂದಂತೂ ಕ್ಲಿಯರ್ ಆಯಿತು, ಬೈಕ್ ಪಾರ್ಕಿಂಗ್ಗೆ ಜಾಗ ಬಂತು. ಅದು ಎಷ್ಟು ವಿಡ್ತ್ ಇದೆ, 5 ಫೀಟ್ ವಿಡ್ತ್ನಾಗ ನಾವು ಬಿಟ್ಟಿದ್ದೀವಿ. ಒಂದು ಸೈಡ್ ಬಿಟ್ಟಿದ್ರೆ ಇನ್ನೊಂದು ಸೈಡ್ ಸ್ವಲ್ಪ ಜಾಗ ಹೋಗುತ್ತೆ, ದಾರಿ ಆಗುತ್ತೆ, ಪ್ಯಾಸೇಜ್ ಯೂಟಿಲೈಸ್ ಮಾಡ್ಕೊಂಡು. ಓಕೆ, ಸೊ ಇಲ್ಲಿ ಸ್ಟೆಪ್ಸ್ ಪ್ರೊವೈಡ್ ಮಾಡೀನಿ. ಗ್ರೌಂಡ್ ಲೆವೆಲ್ಲಿಂದ, ನಮ್ಮದು ರೋಡ್ ಲೆವೆಲ್ಲಿಂದ ಇಲ್ಲಿ ನಾನು 2 ಫೀಟ್ ಹೈಟ್ ಇಟ್ಟಿದ್ದೀನಿ ಈ ಬೇಸ್ಮೆಂಟ್. ಇದು ಏರ್ತೀವಿ ಮೇಲೆ ಏರಿದ ಮೇಲೆ ಇದೇನೈತೆ ನಮ್ಮದು ಲಿವಿಂಗ್ ಏರಿಯಾ. ಇನ್ನೊಂದು ಹೇಳ್ತೀನಿ, ಲಿವಿಂಗ್ ಏರಿಯಾ ಇಲ್ಲಿ ಯಾಕೆ ಬರಬೇಕಂತ ಇನ್ನೊಂದು ಸ್ವಲ್ಪ ನಾನು ನಿಮಗೆ ಹೇಳ್ಕೊಡೋಕ್ಕೆ ಇದು ಮಾಡ್ತೀನಿ. ಸೊ ಬೇಸಿಕಲಿ ನಾವು 4 ಪಾರ್ಟ್ ಡಿವೈಡ್ ಮಾಡ್ತೀವಿ ಮನೆ ಅಂದಮೇಲೆ. ಸೊ ನಮ್ದು ಈಸ್ಟ್ ಸೌತ್ ಇದು ನಮ್ಮ ಈಸ್ಟ್ ನಾರ್ತ್ ಈ ಪೋರ್ಷನ್. ಸೊ ಇಲ್ಲಿ ಅರ್ಧಲಿಂತ ಈ ಅರ್ಧ ಏನೈತೆ ಈಸ್ಟ್ ನಾರ್ತಿಗೆ, ಇಲ್ಲಿಂದ ಇಲ್ಲಿ ಒಳಗಡೆ ನಾವು ಎಲ್ಲಾದರೂ ಮೇನ್ ಡೋರ್ ಪ್ರೊವೈಡ್ ಮಾಡ್ಬೋದು. ಸೊ ಇದ್ರ ಪ್ರಕಾರ ಇದನ್ನ ನೋಡ್ರಿ, ಇಲ್ಲೊಂದು ಡೋರ್ ಪ್ರೊವೈಡ್ ಮಾಡಿವಿ, ಇಲ್ಲೊಂದು ಡೋರ್ ಪ್ರೊವೈಡ್ ಮಾಡಿವಿ. ಓಕೆ, ನಮ್ಮ ಮನೆ ಒಳಗಡೆ ಆ 4 ಡೋರ್, 8 ಡೋರ್, 10 ಡೋರ್, 12 ಡೋರ್ ಬರಬೇಕು. ಈ ಥರ ಇವನ್ ನಂಬರ್ಸ್ ಬರಬೇಕು, ಆಡ್ ನಂಬರ್ಸ್ ಬರಬಾರ್ದು. ಯಾವ ಥರ 3 5 ಈ ಥರ ಡೋರ್ಸ್ ಬರಬಾರ್ದು. ಒಳಗಿಂದ ಒಳಗಡೆ ನೀವು ನೋಡಿದ ಒಳಗಡೆ ಆ ಥರನೇ ಡಿಸೈನ್ ಮಾಡ್ಕೊರಿ. ಸೊ ಪ್ಲ್ಯಾನ್ ಪ್ರಕಾರ, ವಾಸ್ತು ಪ್ರಕಾರ 2 ಮೇನ್ ಡೋರ್ ನಾವು ಇಟ್ಟಿವಿ, ಒಂದು ಇಟ್ಟರು ನೋ ಇಶ್ಯೂ. ಸೊ 2 ನಾವು ಇಲ್ಲಿ ಪ್ಯಾಸೇಜ್ ಇದೆ ಅಲ್ಲ, ಇಲ್ಲಿಂದ ನಾವು ಹೋಗಕ್ಕೆ ಬರೋಕ್ಕೆ ಈಸಿ ಆಗುತ್ತಂತ ಇದೊಂದು ಡೋರ್ ಪ್ರೊವೈಡ್ ಮಾಡಿವಿ. ಸೊ ಲಿವಿಂಗ್ ಏರಿಯಾ ಸೈಜ್ ಬಂದುಬಿಟ್ಟು ವಿಡ್ತ್ ಏನಿದೆ 11 ಫೀಟ್ ಇದೆ, ಹೈಟ್ ಏನಿದೆ 14 ಫೀಟ್ 8 ಇಂಚಸ್ ಇದೆ. Okay, got it. ನಾವು ಆಮೇಲೆ ಇಲ್ಲೊಂದು ಆರ್ಚ್ ಪ್ರೊವೈಡ್ ಮಾಡಿವಿ. ಅದು ಆದಮೇಲೆ ನೀವು ಎಂಟರ್ ಆಗೋದು ಇಲ್ಲಿ ಡೈನಿಂಗ್ ಏರಿಯಾ ನಾನು ಪ್ರೊವೈಡ್ ಮಾಡ್ಕೊಂತೀನಿ. ಇದು ಎಲ್ಲ ಯುಟಿಲಿಟಿ ಏರಿಯಾ ಟೈಪ್ನಾಗ ಆಗುತ್ತೆ. ಬಟ್ ಡೈನಿಂಗ್ ಅಂದರೆ ಇಷ್ಟೇ ಇದ್ರೊಳಗಡೆ ಅವಕಾಶ ಇರೋದಕ್ಕೆ ಸಂಬಂಧ ಡೈನಿಂಗ್ ಏರಿಯಾ ಇಲ್ಲಿ ಪ್ರೊವೈಡ್ ಮಾಡ್ಕೊತೀನಿ. ಅದು ಆದಮೇಲೆ ಏನೈತಿಲ್ಲ, ಇದು ಓಪನ್ ಆರ್ಚ್ ಇದೆ. ಎಂಟರ್ ಮಾಡ್ತೀವಿ ಕಿಚನಿಗೆ. ಬೈ ಕಿಚನ್ ಏರಿಯಾ ಏನಿದೆ 10 feet 3 inches by 9 feet 5 inches ಇದೆ. ಇಲ್ಲಿಂದ ಇಲ್ಲಿಗೆ 10 ಫೀಟ್ 3 ಇಂಚಸ್, ಇಲ್ಲಿಂದ ಇಲ್ಲಿಗೆ 9 ಫೀಟ್ 5 ಇಂಚಸ್. ಸೊ ಇಲ್ಲಿ ನೋಡಬೇಕಾಗಿರೋ ತಾವು ಪೂರ್ವ ದಿಕ್ಕಿಗೆ ನಾವೇನೈತೆ ಕಿಚನ್ ಪ್ಲ್ಯಾಟ್ಫಾರ್ಮ್ ಮಾಡ್ಕೊಂತೀವಿ. ಇದು ನಮ್ಮ ಪೂರ್ವ ಈಸ್ಟ್ ಫೇಸಿಂಗ್ ರೋಡ್ ಇದೆ. ಪೂರ್ವ ದಿಕ್ಕಿಗೆ ಕಿಚನ್ ಪ್ಲ್ಯಾಟ್ಫಾರ್ಮ್ ಮಾಡಿದ್ವಿ. ಇದು ಆ್ಯಸ್ ಪರ್ ವಾಸ್ತು ರೈಟ್. ಆಮೇಲೆ ಪೂಜಾ ಯೂನಿಟ್ ಇಲ್ಲಿ ಮಾಡಿದ್ದೀವಿ. ನಮ್ಮದು ಕ್ಲೈಂಟ್ ಹೇಳಿದ್ರು ಪೂಜಾ ರೂಮ್ ಕಿಚನ್ ಒಳಗಡೆ ಬರಲ್ಲ ಅಂತ, ಅದ್ರ ಪ್ರಕಾರ ನಾವು ಮಾಡಿದ್ವಿ. ಲಿವಿಂಗ್ ಆಯಿತು, ಡೈನಿಂಗ್ ಆಯಿತು, ಇದನ್ನಂತ ಕಿಚನ್ ಆಯಿತು, ಪೂಜಾ ಆಯಿತು. ಅದಾದಮೇಲೆ ಕಾಮನ್ ಬಾತ್ರೂಮ್ ನಾವು ಪ್ರೊವೈಡ್ ಮಾಡಿವಿ. ಓಕೆ, ಎಲ್ಲರಿಗೂ ಯೂಟಿಲೈಸ್ ಆದಂಗೆ. ಆಮೇಲೆ ಒಂದು ಬೆಡ್ರೂಮ್, ಇಲ್ಲಿ ಬೆಡ್ರೂಮ್ ಆದಮೇಲೆ ಇನ್ನೊಂದು ಮಾಸ್ಟರ್ ಬೆಡ್ರೂಮ್ ಮಾಡಿವಿ. ಅವ್ರು ಡ್ರೆಸ್ಸಿಂಗು ಬೇಕಂತ ಹೇಳಿದ್ರು ಮಾಸ್ಟರ್ ಬೆಡ್ರೂಮಲ್ಲಿ. ಮಾಸ್ಟರ್ ಬೆಡ್ರೂಮಲ್ಲಿ ಡ್ರೆಸ್ಸಿಂಗು ಬಂತು, ಬಾತ್ರೂಮು ಬಂತು. ಓಕೆ, ಬಾತ್ರೂಮ್ ಸೈಜ್ ಏನಿದೆ 8 ಫೀಟ್ ಲೆಂತ್ ಇದೆ, 4 ಫೀಟ್ 3 ಇಂಚಸ್ ವಿಡ್ತ್ ಇದೆ. ಓಕೆ, ವೆಂಟಿಲೇಟರ್ ಪ್ರೊವೈಡ್ ಮಾಡಿ, ವಿಂಡೋಸ್ ಪ್ರೊವೈಡ್ ಮಾಡಿವಿ. ಸೊ ಎಲ್ಲ ಕಡೆಯಿಂದ ವೆಂಟಿಲೇಷನ್ ಗುಡ್ ಇದೆ ಈ ಮನೆಗೆ. Okay, got it. ಈ ಥರ ಪ್ಲ್ಯಾನ್ ಡಿಸೈನ್ ಮಾಡಿವಿ. ಇದು ಯಾವ ಥರ ಪ್ಲ್ಯಾನ್ ಚೆನ್ನಾಗಿದೆ, ಏನಾದರೂ ನಿಮ್ಮ ಅನಿಸಿಕೆ ಇದ್ದರೆ ಹೇಳ್ರಿ. ಆಮೇಲೆ ನಿಮ್ಗೆ ಯಾವ್ದಾರು ಪ್ಲ್ಯಾನ್ ಬೇಕಾದರೆ ಕಮೆಂಟ್ ಮಾಡಿ, ನಾನು ಫ್ರೀಯಾಗಿ ಪ್ಲ್ಯಾನ್ ಡಿಸೈನ್ ಮಾಡಿಕೊಡ್ತೀನಿ. Thank you, thank you for all.